ಗೆಳೆಯರಿ, ಇವತ್ತು mouthulcer ಅಂದರೆ ಬಾಯಿ ಹುಣ್ಣಿನ ಬಗ್ಗೆ ತಿಳ್ಕೊಳ್ಳೋಣ. ಕೆನ್ನೆಯ ಒಳಭಾಗದಲ್ಲಿ, ತುಟಿಗಳಲ್ಲಿ, ನಾಲ್ಗೆಯ ಮೇಲೆ, ನಾಲ್ಗೆ ಕೆಳಭಾಗದಲ್ಲಿ ಅಥವಾ ಇನ್ನು ಬಾಯಿಯ ಯಾವುದೇ ಭಾಗದಲ್ಲಿ ಬಾಯಿ ಹುಣ್ಣು ಸಂಭವಿಸಬಹುದು.
ಸೊ ಬಾಯಿ ಹುಣ್ಣು ಅಂತ ಅಂದಾಗ ಕಾಮನ್ ಆಗಿ ಎಲ್ಲರೂ ಬಿ ಕಾಂಪ್ಲೆಕ್ಸ್ ಮಾತ್ರೆಯನ್ನು ತಗೊಂಡ್ಬಿಡ್ತಾರೆ. ಸೊ 20 to 30% ನೋಡೋದಾದ್ರೆ ಓಕೆ, ಹೀಲಿಂಗ್ ಮೆಕ್ಯಾನಿಸಮ್ಗೆ ಮೌತ್ ಅಲ್ಸರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗಲ್ಲ. ಯಾಕಂದ್ರೆ ಇದಕ್ಕೆ ಮುಖ್ಯ ಕಾರಣ ನಮ್ಮ ಕರುಳಲ್ಲಿದೆ, ನಮ್ಮ ಗಟ್ಟಲ್ಲಿದೆ. ಹೊಟ್ಟೆಯಲ್ಲಿರುವಂತಹ ಒಳ್ಳೆ ಬ್ಯಾಕ್ಟೀರಿಯಾವನ್ನು ಇಂಪ್ರೂವ್ ಮಾಡ್ಬೇಕಾಗತ್ತೆ. mouthulcer ಇರುವಾಗ ಕೆಟ್ಟ ಬ್ಯಾಕ್ಟೀರಿಯಾ ಹೊಟ್ಟೆಯಲ್ಲಿ ಜಾಸ್ತಿ ಆಗಿದೆ, ಅದೇ ರೀತಿ ಒಳ್ಳೆ ಬ್ಯಾಕ್ಟೀರಿಯಾ ಕಡಿಮೆ ಆಗಿದೆ ಅಂತ ಅರ್ಥ. ಸೊ ಮೊದಲು first root cause of the disease ಅನ್ನು ಟ್ರೀಟ್ ಮಾಡಿಕೊಂಡು ಹೋಗ್ಬೇಕು.
ಹೌದು ಗೆಳೆಯರೆ, ಇದಕ್ಕೆ ಹಲವಾರು ಕಾರಣಗಳಿವೆ. ಉದಾಹರಣೆಗೆ, ಕೆಲವೊಮ್ಮೆ ಆಕಸ್ಮಿಕವಾಗಿ ಕೆನ್ನೆ, ತುಟಿ ಅಥವಾ ನಾಲ್ಗೆನ ನಾವು ಕಚ್ಚೋದ್ರಿಂದ, ಇಲ್ದಿದ್ರೆ ಚೂಪಾದ ಹಲ್ಲುಗಳು, ಹಲ್ಲಿನ ಸಮಸ್ಯೆಗಳು, ತುಂಬ ಬಿಸಿ ಬಿಸಿಯಾಗಿ ಏನನ್ನಾದರೂ ತಿನ್ನೋದು, ಕುಡಿಯೋದ್ರಿಂದ ಬಾಯಿ ಹುಣ್ಣು ಸಂಭವಿಸುತ್ತೆ. ಪೌಷ್ಟಿಕಾಂಶಗಳ ಕೊರತೆ, ಮುಖ್ಯವಾಗಿ vitamin B12, iron, zinc, folic acid ಎಲ್ಲ ಬಾಯಿ ಹುಣ್ಣಿಗೆ ಕಾರಣವಾಗುತ್ತೆ. ಮಾನಸಿಕ ಒತ್ತಡ, ಹಾರ್ಮೋನ್ ಬದಲಾವಣೆಗಳು, ವಿಶೇಷವಾಗಿ ಋತುಸ್ರಾವ ಸಮಯದಲ್ಲಿ ಮಹಿಳೆಯರಲ್ಲಿ ಹಾರ್ಮೋನ್ ಏರುಪೇರು ಆಗುತ್ತೆ, ಆಗ ಬಾಯಿ ಹುಣ್ಣಾಗುವ ಸಾಧ್ಯತೆ ಇರುತ್ತೆ. ಅಸಿಡಿಕ್ ಆರ್ ಸ್ಪೈಸಿ ಫುಡ್ಸ್ ತಿಂದಾಗ ಕೂಡ ಬಾಯಿ ಹುಣ್ಣು ಆಗುತ್ತೆ. ಗೆಳೆಯರೆ, ಕೆಲವು ಔಷಧಿಗಳ ಅಡ್ಡ ಪರಿಣಾಮಗಳಿಂದ ಕೂಡ ಬಾಯಿ ಹುಣ್ಣು ಆಗುತ್ತೆ. ಮತ್ತೆ ಡಿಹೈಡ್ರೇಷನ್ ಆದಾಗ, ಅಂದರೆ ಸಾಕಷ್ಟು ನೀರು ಅಥವಾ ನೀರಿನ ಅಂಶ ತಗೊಳ್ಳದೇ ಇದ್ದಾಗ ಬಾಯಿ ಹುಣ್ಣಾಗುವ ಸಾಧ್ಯತೆ ಇರುತ್ತೆ. ಇವತ್ತು ಈ ಸಮಸ್ಯೆನ ಮನೆಯಲ್ಲೇ ಯಾವ ರೀತಿ ಕಡಿಮೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಿದ್ದಾರೆ ಡಾಕ್ಟರ್ ಭಾವನಾ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗಮನೆ, ಶಿರಸಿ.
ಸೊ ಫಸ್ಟ್ ಮನೆ ಮದ್ದು ಯಾವುದಂದ್ರೆ ಪ್ರೀ ಅಂಡ್ ಪ್ರೋಬಯೋಟಿಕ್. ಫಸ್ಟಿಗೆ ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ ಏನಂದ್ರೆ ಆಲೋವೆರಾ ಬೇಕಾಗುತ್ತೆ. 500 grams of aloe vera, 500 grams of ಬೆಲ್ಲ, ಅದೇ ರೀತಿ ಒಂದ್ 2 ಸ್ಪೂನ್ ಆಪಲ್ ಸಿಡಾರ್ ವಿನೆಗರ್. ಇದನ್ನು ಕಂಪ್ಲೀಟ್ ಆಗಿ ಒಂದು ಜಾರಲ್ಲಿ ಹಾಕಿ ಮಿಕ್ಸ್ ಮಾಡಿ ಮಿಶ್ರಣ ಮಾಡಿ ಇಡಬೇಕು. ಜಾರನ್ನು ಟೈಟ್ ಆಗಿ ಕ್ಲೋಸ್ ಮಾಡಿ 7 ಡೇಸ್ ತನಕ ಇಡಬೇಕು. ಇದು ಪ್ರೋಬಯೋಟಿಕ್ ಅಂತ ಹೇಳ್ಬೋದು. 7 ಡೇಸ್ ಅಂತ ಮುಟ್ಲಿಕ್ಕಿಲ್ಲ, ಓಪನ್ ಮಾಡಬಾರ್ದು. ಆಫ್ಟರ್ 7 ಡೇಸ್ ಡೈಲಿ ಬೆಳಿಗ್ಗೆ ಒಂದು ಸ್ಪೂನ್, ರಾತ್ರಿ ಒಂದು ಸ್ಪೂನು, ಊಟ ಆಗೋಕ್ಕಿಂತ ಮೊದಲು ನೀವು ಇದನ್ನು ಉಪಯೋಗಿಸ್ತಾ ಹೋದ್ರೆ ಹೊಟ್ಟೆಯಲ್ಲಿರುವಂತಹ ಒಂದು ಒಳ್ಳೆ ಬ್ಯಾಕ್ಟೀರಿಯಾವನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ mouthulcer slowly ಕಡಿಮೆ ಆಗ್ತಾ ಬರುತ್ತೆ. ಎರಡನೇದು ಏನಂದ್ರೆ ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯಂಟ್ ಚೀಪೆಕಾಯಿ, ಸೀಬೆ ಎಲೆ, ಈ ಚಿಗುರೆಲೆ ಇರುತ್ತಲ್ಲ, ಆ ಒಂದು ಚಿಗುರೆಲೆಯನ್ನು, ಸೀಬೆಕಾಯ ಚಿಗುರೆಲೆಯನ್ನು ನೀರಲ್ಲಿ ಹಾಕಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ಕುದಿಸ್ಬೇಕು. ಕೂಲ್ ಆದ್ಮೇಲೆ ಇದರಿಂದ ಬಾಯನ್ನು ಮುಕ್ಕುಳಿಸುವಂತದ್ದು. ಇದರಲ್ಲಿ ನಿಮ್ಗೆ ಮೌತ್ ಅಲ್ಸರ್ಸ್ ಅನ್ನು ಕ್ಯೂರ್ ಮಾಡುವಂತಹ ಒಂದು ಕೆಪಾಸಿಟಿ ಈ ಒಂದು ಸೀಬೆಕಾಯಿ ಚೇಪೆ ಎಲೆಯಲ್ಲಿ ಇದೆ. If in case ಇದು ಸಿಕ್ಕಿಲ್ಲ ಅಂದ್ರೆ ಮಾವಿನ ಚಿಗುರೆಲೆಯನ್ನು ಕೂಡ ಉಪಯೋಗಿಸ್ತಾ ಹೋಗಬಹುದು. ಥರ್ಡ್ ಒನ್ ಏನಂದ್ರೆ virgin coconut oil. Virgin coconut oil ಅಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ಇದೆ, ಆಂಟಿ ವೈರಲ್, ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸು ಇದೆ. ಸೊ ಅರಿಶಿನ ಮತ್ತೆ ಈ ವರ್ಜಿನ್ ಕೊಕೊನಟ್ ಆಯಿಲ್ ಅನ್ನು ಒಂದು ಪೇಸ್ಟ್ ಮಾಡಿಕೊಂಡು ಎಲ್ಲಿ ಬಾಯಿ ಹುಣ್ಣಾಗಿದೆ ನೋಡಿ ಆ ಭಾಗಕ್ಕೆ ಹಾಕೊಂಡು ಬಂದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ನಿಮ್ಗೆ. ಅದೇ ರೀತಿ ನಾಲ್ಕನೆಯ ಪಾಯಿಂಟ್ ಯಾವುದು ಅಂದ್ರೆ ಕೊಬ್ಬರಿ, ಒಣ ಕೊಬ್ಬರಿ ಇದೆಯಲ್ಲ, ಈ ಒಣ ಕೊಬ್ಬರಿಗೆ ಒಂದ್ ಸ್ವಲ್ಪ ಗಸಗಸೆಯನ್ನು ಮಿಕ್ಸ್ ಮಾಡ್ಕೊಂಡು ಬಾಯಲ್ಲಿ ಹಾಕಿ ಜಗಿಯುತ್ತಾ ಬರುವುದು. ಒಂದ್ ಸ್ವಲ್ಪ ಕಷ್ಟ ಅಂತ ಅನ್ಸ್ಬಹುದು, ಬಟ್ ಈ ರೀತಿ ಮಾಡೋದ್ರಿಂದ ಈ ಎರಡು ಕಾಂಬಿನೇಷನ್ ಏನಿದೆ ಅಲ್ಲ, ಈ ಕಾಂಬಿನೇಷನ್ ಅಲ್ಲಿ mouthulcer ಅನ್ನು ಕ್ಯೂರ್ ಮಾಡುವಂತಹ ಒಂದು ಕೆಪಾಬಿಲಿಟಿ ಇದೆ. ಸೊ ನಿಮ್ಗೆ ಡೈಲಿ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ mouthulcer, ಬಾಯಿ ಹುಣ್ಣನ್ನು ಕಡಿಮೆ ಮಾಡ್ತಾ ಹೋಗಬಹುದು ಅಂತ. ಅದೇ ರೀತಿ ಜ್ಯೇಷ್ಠ ಮಧು ಅದೇ ರೀತಿ ಒಂದ್ ಸ್ವಲ್ಪ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಗಾರ್ಗ್ಲಿಂಗ್ ಮಾಡಬಹುದು, ಅಂದ್ರೆ ಮೌತ್ ವಾಶ್ ಮಾಡ್ಕೊಂಡು ಬರ್ಬಹುದು. ಬಾಯಲ್ಲಿ ಹಾಕಿಕೊಂಡು ಕಂಪ್ಲೀಟ್ ಆಗಿ ವಾಶ್ ಮಾಡೋದ್ರಿಂದನೂ ನಿಮ್ಗೆ mouthulcer ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಲಾಸ್ಟ್ ಒನ್ ಯಾವ್ದಂದ್ರೆ ಆಲೋವೆರಾ. ಆಲೋವೆರಾವನ್ನು ಎಲ್ಲಿ ಬಾಯಿ ಹುಣ್ಣಿದೆ ಆ ಭಾಗಕ್ಕೆ ಸ್ವಲ್ಪ ಹಚ್ಕೊಳ್ತಾ ಬರೋದ್ರಿಂದ mouthulcer ಕಡಿಮೆ ಆಗ್ಲಿಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ.
ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋಕೆ ಮರಿಬೇಡಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.